ನಮಸ್ತೆ ಆತ್ಮೀಯರೇ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ ಚಿತ್ತಚೇತನ. ಸ್ನೇಹಿತರೆ, ಆಧ್ಯಾತ್ಮ ಅಂದರೆ ಸಾಕಷ್ಟು ಜನರಿಗೆ ತಪ್ಪು ಕಲ್ಪನೆಗಳಿದ್ದಾವೆ. ಎಲ್ಲವನ್ನ ತ್ಯಜಿಸ್ಬಿಡ್ಬೇಕು, ಹೆಂಡತಿ ಮಕ್ಕಳನ್ನು ಬಿಟ್ಬಿಡ್ಬೇಕು, ನಾವು ಒಬ್ಬಂಟಿಯಾಗಿ ಸನ್ಯಾಸಿ ಆಗಬೇಕು, ಅಥವಾ ಬೆಟ್ಟ ಗುಡ್ಡ ಕಾಡು ಮೇಡುಗಳಲ್ಲಿ ನದಿ ಸಮುದ್ರ ತೀರದಲ್ಲಿ ಕುಂತ್ಕೊಂಡು ಧ್ಯಾನ ಮಾಡಬೇಕು, ಇದನ್ನೇ ಆಧ್ಯಾತ್ಮ ಅಂತ ಅಂದ್ಕೊಂಡಿದ್ದಾರೆ. ಖಂಡಿತವಾಗ್ಲೂ ಇದೆಲ್ಲ ಆಧ್ಯಾತ್ಮ. ನಿಮಗೆ ಒಂದು ಉದಾಹರಣೆ ಹೇಳಬೇಕು ಅಂದರೆ, ಆಧ್ಯಾತ್ಮ ಅಂದರೆ ಕೃಷ್ಣ ಅರ್ಜುನನಿಗೆ ಬೋಧನೆ ಮಾಡಿದಂಥದ್ದು ಆತ್ಮದ ಬಗ್ಗೆ, ಆತ್ಮದ ಜ್ಞಾನ ಅಂತ ಕರೀತಾರೆ. ಅರ್ಜುನ ರಾಜ ಅಲ್ವಾ? ಅರ್ಜುನನಿಗೆ ಹೆಂಡತಿ ಮಕ್ಕಳಿಲ್ವಾ? ಅರ್ಜುನ ಯಾತಕ್ಕೋಸ್ಕರ ಯುದ್ಧ ಮಾಡ್ತಾ ಇದ್ದಾನೆ, ಯಾತಕ್ಕೆ ಯುದ್ಧ ಮಾಡಲ್ಲ ಅಂತಂದ? ಅದನ್ನ ಆಧ್ಯಾತ್ಮಿಕ ಜ್ಞಾನವನ್ನ ಅರ್ಜುನನಿಗೆ ಶ್ರೀಕೃಷ್ಣ ಪರಮಾತ್ಮ ಬೋಧನೆ ಮಾಡಿದ. ಅದೇ ರೀತಿ ನಿಜವಾಗ್ಲೂ ಎಷ್ಟೋ ಜನಕ್ಕೆ ಆಧ್ಯಾತ್ಮ ಅಂದರೆ ಅವ್ರದ್ದೇ ಆದ ರೀತಿಯಲ್ಲಿ ಕಲ್ಪಿಸ್ಕೊಳ್ತಾರೆ. ಓಕೆ, ಎಲ್ಲೋ ಓದಿದ್ದನ್ನ ಕೇಳಿದ್ದನ್ನ ಯಾರೋ ಚರ್ಚೆ ಮಾಡ್ತಾ ಇರೋದನ್ನ ಓಕೆ ಇದೇ ಆಧ್ಯಾತ್ಮ ಅಂತ ಹೇಳ್ತಾರೆ. ಸಾಕಷ್ಟು ಜನಕ್ಕೆ ನನ್ನ ಅನುಭವದಲ್ಲಿ, 20 ವರ್ಷದ ಅನುಭವದಲ್ಲಿ ಸುಮಾರು ಜನ ಕೆಲವೊಂದು ಪದಗಳಿಗೆ ಅರ್ಥ ಗೊತ್ತಿಲ್ಲ, ಅದರ ಮೂಲ ಅರ್ಥ ಗೊತ್ತಿಲ್ಲ, ಅದರ ಸತ್ವ ಮಹತ್ವ ಗೊತ್ತಿಲ್ಲ, ಅದಕ್ಕೆ ಏನು ಆದ್ಯತೆ ಮಾನ್ಯತೆ ಇದೆ ಅದು ಗೊತ್ತಿಲ್ಲ. ಅದನ್ನು ಎಲ್ಲಂದರಲ್ಲಿ ತಗೊಂಡು ಬಂದು ಉಪಯೋಗಿಸ್ಬಿಡ್ತಾರೆ. ಖಂಡಿತವಾಗ್ಲೂ ಅದನ್ನು ತಿಳ್ಕೊಳ್ಳೋದಕ್ಕೂ ಹೋಗೋದಿಲ್ಲ. ಸಾಕಷ್ಟು ಜನ ಇಲ್ಲಿ ಬರ್ತಾರೆ, ಗುರುಜಿ ನನಗೆ ಮುಕ್ತಿ ಮೋಕ್ಷ ಬೇಕು ಅಂತ. ಸರಿ, ಏನಪ್ಪ ಹಂಗಂದ್ರೆ ಅಂತಂದ್ರೆ, ಒಬ್ಬೊಬ್ಬರದು ಅವ್ರವ್ರದೇ ಆದ ಪರ್ಸ್ಪೆಕ್ಟಿವ್ ಅಲ್ಲಿ ಮಾತಾಡ್ತಾರೆ. ಮುಕ್ತಿ ಅಂದ್ರೆ ಈ ಥರ, ಮೋಕ್ಷ ಅಂದ್ರೆ ಈ ಥರ. ಸರಿ, ಮುಕ್ತಿ ಮೋಕ್ಷ ಅಂದ್ರೆ ಅದು ನಿನ್ನ ದೃಷ್ಟಿಯಲ್ಲಾಯ್ತು, ನಿಸರ್ಗ ದೃಷ್ಟಿಯಲ್ಲಿ ಏನು ಮುಕ್ತಿ ಮೋಕ್ಷ ಅಂದ್ರೆ ಅದು ಗೊತ್ತಿಲ್ಲ. ಗೊತ್ತಿಲ್ಲ ಅಂತ ಅಂದಮೇಲೆ ಮುಕ್ತಿ ಮೋಕ್ಷ ನಿನಗೆ ಬೇಕಾಗಿರುವಂಥ ರೀತಿಯಲ್ಲೇ ಹೇಳಬೇಕೆ ಹೊರತು ಬೇರೆಯವರು ನೈಜವಾಗಿ ಏನಿದೆ, ವಾಸ್ತವತೆ ಏನಿದೆ ಅದ್ರ ಬಗ್ಗೆ ತಿಳ್ಕೊಳ್ಳೋರು ಯಾರು? ಸೊ ಆದ್ರಿಂದ ಸಾಕಷ್ಟು ಜನ ತಪ್ಪು ತಪ್ಪು ಅಭಿಪ್ರಾಯಗಳನ್ನು ತಿಳ್ಕೊಂಡಿದ್ದಾರೆ. ಆದರೆ ಕಲ್ತ್ಕೊಳ್ಬೇಕು, ಕಲ್ತ್ಕೊಂಡ್ರೇ ನಾವೆಲ್ಲ ಬದುಕೋದಕ್ಕೆ ಸಾಧ್ಯ ಅನ್ನೋದನ್ನು ಸಾಕಷ್ಟು ಜನ ಗೊತ್ತಿಲ್ಲ. ಪುಕ್ಸಟ್ಟೆ ಗಂಡ ಹೊಟ್ಟೆ ತುಂಬುಂಡ ಅಂಥೇಳಿ ಎಲ್ಲವೂ ಕೂಡ ಯಾವುದೋ ಒಂದು ರೂಪದಲ್ಲಿ ನಮಗೆ ದಕ್ಕಿಬಿಟ್ರೆ ಸಾಕು ಅಂತ ಅಂದ್ಕೊಂಡಿರ್ತಾರೆ. ಖಂಡಿತವಾಗ್ಲೂ ಆ ರೀತಿ ಆಗೋದಿಲ್ಲ. ನೀವು ವಿತೌಟ್ ಲರ್ನಿಂಗ್ ನೋ ಅರ್ನಿಂಗ್, ಏನನ್ನೂ ಕಲಿದೇನೆ ನಿಮ್ಮ ವ್ಯಾಲ್ಯೂವನ್ನು ಹೆಚ್ಚಿಸ್ಕೊಳ್ದೇನೆ ನೀವು ಸಂಪಾದನೆ ಮಾಡೋದಕ್ಕೆ ಸಾಧ್ಯವೇ ಇಲ್ಲ. ಸಂಪಾದನೆ ಅಂದರೆ ಕೇವಲ ಹಣ ಸಂಪಾದನೆ ಅಂತ ಮಾತ್ರ ತಿಳ್ಕೊಳ್ಬೇಡಿ. ಜ್ಞಾನ ಸಂಪಾದನೆ, ಜೀವನ ಸಂಪಾದನೆ, ಸೊ ನಮಗೆ ಆಶೀರ್ವಾದದ ಸಂಪಾದನೆ, ಈ ರೀತಿ ಹಲವಾರು ಸಂಪಾದನೆಗಳಿದ್ದಾವೆ, ಕೇವಲ ಹಣ ಮಾತ್ರ ಅಲ್ಲ. ಇದನ್ನೆಲ್ಲವನ್ನ ಆತ್ಮ ಸಮೃದ್ಧಿ ಯೋಗ, ಅದನ್ನು ಈಗ ಜ್ಞಾನ ಸಮೃದ್ಧಿ ಯೋಗವನ್ನಾಗಿ ಪರಿವರ್ತನೆ ಮಾಡಿದ್ದೀನಿ. ಈ ಒಂದು ಜ್ಞಾನ ಸಮೃದ್ಧಿ ಯೋಗ ಇಡೀ ನಿಮ್ಮ ಜೀವನದ ಸಂಪೂರ್ಣ ಪರಿವರ್ತನೆ ಆಗೋದಕ್ಕೆ ಅಥವಾ ರೂಪಾಂತರಣ ಆಗೋದಕ್ಕೆ ಬಹಳ ಬಹಳ ಅನುಕೂಲ ಆಗುತ್ತೆ. ಇದಕ್ಕೆ ಬನ್ನಿ. ಆಧ್ಯಾತ್ಮ ಅಂದರೆ ಆತ್ಮದ ಅಧ್ಯಯನ, ಸ್ವಯಂವನ್ನು ಅರಿಯುವುದು. ಇದಕ್ಕಿಂತ ಹೆಚ್ಚಾಗಿ ನಿಮಗೆ ಅರ್ಥ ಆಗೋ ರೀತಿಯಲ್ಲಿ ಹೇಳಬೇಕು ಅಂತಂದರೆ ಮೊದಲು ನಿಸರ್ಗವನ್ನು ಅಧ್ಯಯನ ಮಾಡಿ. ಎಲ್ಲವೂ, ಎಲ್ಲ ಪ್ರಶ್ನೆಗಳಿಗೆ ಉತ್ತರ, ಎಲ್ಲ ಗೊಂದಲಗಳಿಗೆ ಸ್ಪಷ್ಟತೆ, ಜೀವನದ ಬಗ್ಗೆ ಪಾರದರ್ಶಕತೆ ನಮಗೆ ನಿಸರ್ಗದಲ್ಲಿ ಎಲ್ಲವೂ ಅಡಕವಾಗಿದೆ. ಆದ್ದರಿಂದ ನಿಸರ್ಗನ ಅರ್ಥ ಮಾಡಿಕೊಂಡು ಅದರ ಜೊತೆ ಹೊಂದಿಕೊಂಡು ಹೋಗೋದೇ ಆಧ್ಯಾತ್ಮಿಕ ಬದುಕು. ಇದನ್ನು ಅರ್ಥ ಮಾಡ್ಕೊಳ್ಳಿ. ಸಾಧ್ಯವಾದಷ್ಟು ನನ್ನನ್ನು ನಾನು ಅರಿಬೇಕಾದ್ರೆ ನಾನು ನಿಸರ್ಗದಲ್ಲಿ ಹೆಚ್ಚಾಗಿರಬೇಕು. ಹಾಗಂತೇಳಿ ಕೆಲವರು ಮದುವೆ ಆಗಬಾರ್ದು, ಕೇವಲ ಮದುವೆ ಆಗದೇ ಇರುವಂತಹ ಸನ್ಯಾಸಿಗಳಿಗಾಗಿ ಮಾತ್ರ ಆಧ್ಯಾತ್ಮ, ಆ ಥರ ಇಲ್ಲ. 60 ವರ್ಷಗಳು ತುಂಬಿದ ನಂತರ ಆಧ್ಯಾತ್ಮವನ್ನು ತಿಳ್ಕೊಳ್ಬೇಕು. ಚಿಕ್ಕೋರು ಯಾರು ತಿಳ್ಕೊಳ್ಬಾರ್ದು. ಯಾಕೆಂದರೆ ಚಿಕ್ಕೋರು ತಿಳ್ಕೊಂಡ್ರೆ ಸಾಧು ಸನ್ಯಾಸಿಗಳಾಗ್ಬಿಡ್ತಾರೆ, ಸಂತರಾಗ್ಬಿಡ್ತಾರೆ. ಖಂಡಿತವಾಗ್ಲಿಲ್ಲ. ಆಧ್ಯಾತ್ಮ ಅಂದರೆ ಪಂಚಭೂತಗಳನ್ನು ನಾವು ಹೇಗೆ ಅರ್ಥ ಮಾಡ್ಕೊಳ್ತಿರೋ, ಸೃಷ್ಟಿ, ಪ್ರಕೃತಿ, ಬ್ರಹ್ಮಾಂಡ, ಭಗವಂತನನ್ನು, ಅದೇ ರೀತಿ ನಮ್ಮನ್ನು ನಾವು ತಿಳ್ಕೊಳ್ಬೇಕು. ಈಗ ನೀರೇನು ಕೆಲಸ ಮಾಡುತ್ತೆ, ಏನಕ್ಕೆ ಬೇಕು, ನಿಮಗೆ ಚೆನ್ನಾಗಿ ಗೊತ್ತು. ಆದರೆ ದೇಹ ಅಂದ್ರೇನು, ಮನಸ್ಸು ಅಂದ್ರೇನು, ಆತ್ಮ ಅಂದ್ರೇನು, ಯಾಕೆ ಸಂಬಂಧಗಳು ಬರ್ತವೆ, ಯಾಕೆ ಮನುಷ್ಯ ಅಳ್ತಾನೆ, ಯಾಕೆ ನಗ್ತಾನೆ, ಯಾಕೆ ದುಃಖ ಬರುತ್ತೆ, ಯಾಕೆ ಸುಖವಾಗಿರ್ತಾನೆ, ಯಾಕೆ ರೋಧಿಸ್ತಾನೆ, ಯಾಕೆ ನೋವು ತಿಂತಾನೆ, ಯಾಕೆ ಹರ್ಟ್ ಆಗ್ತಾನೆ, ಇದರ ಒಂದು ಆಳವಾಗಿ ಅಧ್ಯಯನ ಮಾಡೋದಕ್ಕೆ ಯಾರಿಗೂ ಒಲವಿಲ್ಲ, ಅದು ಯಾರೂ ಹೇಳ್ಕೊಡೋದು ಇಲ್ಲ. ಅಂದರೆ ಶಾಲಾ ಕಾಲೇಜುಗಳಲ್ಲಿ, ಮನೆಗಳಲ್ಲಿ ಹೇಳ್ಕೊಡೋದಿಲ್ಲ. ಕಾರಣ ಏನು ಅಂದರೆ ಅದ್ರ ಬಗ್ಗೆ ಅವ್ರಿಗೆ ಮಾಹಿತಿ ಇಲ್ಲ. ಆದ್ದರಿಂದ ನಿಮಗೂ ಈ ಆಧ್ಯಾತ್ಮಿಕದ ಬಗ್ಗೆ ಹೆಚ್ಚಾಗಿ ತಿಳ್ಕೊಳ್ಬೇಕು. ಅದಕ್ಕಿಂತ ಹೆಚ್ಚಾಗಿ ನನ್ನ ಬಗ್ಗೆ, ಅಂದರೆ ನಿಮ್ಮ ಬಗ್ಗೆ ಅಥವಾ ನಿಮ್ಮ ಜೀವನದ ಬಗ್ಗೆ ಅಥವಾ ಬೇರೆಯವ್ರ ಜೀವನ ಎಲ್ಲ ವಿಚಿತ್ರವಾಗಿ, ವಿಭಿನ್ನವಾಗಿ, ವಿಶೇಷವಾಗಿ ಯಾತಕ್ಕೋಸ್ಕರ ಇರುತ್ತೆ ಅನ್ನೋದನ್ನು ಖಂಡಿತವಾಗ್ಲೂ ಅರಿಬೇಕಂದ್ರೆ ನೀವು ಜ್ಞಾನ ಸಮೃದ್ಧಿ ಯೋಗಕ್ಕೆ ಖಂಡಿತವಾಗ್ಲೂ ಬನ್ನಿ. ನಿಮ್ಮ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಸಿಗುತ್ತೆ, ಎಲ್ಲ ಗೊಂದಲಗಳಿಗೆ ಸ್ಪಷ್ಟತೆ ಸಿಗುತ್ತೆ. ಜೀವ ಮತ್ತು ಜೀವನದ ಬಗ್ಗೆ ಪಾರದರ್ಶಕವಾಗಿ ತಿಳ್ಕೊಳ್ಳೋದಕ್ಕೆ ಒಂದು ಅತ್ಯದ್ಭುತವಾದಂಥ ಸುವರ್ಣ ಅವಕಾಶ ಇದು. ಈ ಒಂದು 21 ಅಧ್ಯಯನಗಳನ್ನು ಒಳಗೊಂಡಂತಹ ಜ್ಞಾನ ಸಮೃದ್ಧಿ ಯೋಗ ನಿಮ್ಮ ಇಡೀ ಬದುಕನ್ನು ಸಂಪೂರ್ಣವಾಗಿ ಪರಿವರ್ತನೆ, ರೂಪಾಂತರಣಗೊಳಿಸೋದಕ್ಕೆ ಸಹಾಯ ಆಗುತ್ತೆ. ಏನನ್ನು ಮಾಡಬಾರ್ದು, ಏನನ್ನು ಮಾಡಬೇಕು, ಹೇಗೆ ಮಾಡಬೇಕು ಅನ್ನೋದರ ಸಂಪೂರ್ಣ ಮಾಹಿತಿ ನಿಮಗೆ ಹೇಳ್ಕೊಡುತ್ತೆ. ಆದ್ದರಿಂದ ಆಸಕ್ತಿ ಇರೋರು ಇದಕ್ಕೆ ಬರಬಹುದು, ಅಥವಾ ನೇರವಾಗಿ ಬಂದು ನನ್ನ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಬೇಕು ಅನ್ನೋರು ಕಾಂಟ್ಯಾಕ್ಟ್ ಮಾಡ್ಬೋದು. ನಿಮ್ಮ ಪೂರ್ವಾಪರಗಳನ್ನೆಲ್ಲ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಸಂಕ್ಷಿಪ್ತವಾಗಿ ವಿವರಣೆಯೊಂದಿಗೆ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ತಿಳಿಸಿ ಮುಂದಿನ ಹಂತಕ್ಕೂ ಕೂಡ ಅಭಿವೃದ್ಧಿ ಸಮೃದ್ಧಿ ಹೊಂದೋದಕ್ಕೆ ಹಂತ ಹಂತವಾಗಿ ಮಾರ್ಗದರ್ಶನ ಮತ್ತು ನಿರಂತರವಾದ ಬೆಂಬಲವೂ ಸಹ ಸುಭೋಧಿನಿ ಆಧ್ಯಾತ್ಮಿಕ ಪರಿಹಾರ ಕೇಂದ್ರದಲ್ಲಿ ಸಿಗುತ್ತೆ. ಈ ಸುಭೋಧಿನಿ ಫೌಂಡೇಶನ್ ಪಂಚತತ್ವಗಳ ರೀತಿಯಲ್ಲಿರುವಂತಹ 5 ಅತ್ಯದ್ಭುತ ವಿಚಾರಗಳಿಗೆ ಸತ್ವ, ಮಹತ್ವ, ಆದ್ಯತೆ, ಮಾನ್ಯತೆಯನ್ನು ನೀಡುತ್ತೆ. ಪ್ರತಿಯೊಬ್ಬ ಮನುಷ್ಯನಿಗೂ ಇದು ಬಹಳ ಬಹಳ ಮುಖ್ಯ. ಆರೋಗ್ಯ, ಸಮೃದ್ಧಿ, ಸಂಬಂಧ, ಧ್ಯಾನ ಮತ್ತು ಆಧ್ಯಾತ್ಮ, ಈ 5 ಪಂಚತತ್ವಗಳದ್ದೇ ಆದ ರೀತಿಯಲ್ಲಿ ನಮಗೆಲ್ಲವನ್ನ ಬಹಳ ಸ್ಪಷ್ಟವಾಗಿ ತಿಳ್ಕೊಳ್ಳೋದಕ್ಕೆ ಅನುಕೂಲ ಮಾಡಿಕೊಡುತ್ತೆ. ದಿನನಿತ್ಯ ನೀವು ಸೋಷಿಯಲ್ ಮೀಡಿಯಾದಲ್ಲಿ ಈ ಒಂದು 5 ರೀತಿಯ ಪಂಚತತ್ವಗಳ ಬಗ್ಗೆ ದಿನಕ್ಕೊಂದೊಂದು ವಿಷಯಗಳನ್ನು ತಿಳ್ಕೊಳ್ಬಹುದು. ನಿಮ್ಮ ಪ್ರಶ್ನೆಗಳೇನಾದರೂ ಇದ್ದರೆ ನನ್ನ ವಾಟ್ಸಪ್ ನಂಬರ್ಗೆ Voice ಮೆಸೇಜ್ ಅಥವಾ Text ಮೆಸೇಜ್ ಕಳಿಸಿ ಅಥವಾ ಕಾಮೆಂಟ್ ಕೂಡ ಮಾಡಬಹುದು. ಮೊದಲನೇ ಬಾರಿ ನಮ್ಮ ಚಾನಲನ್ನು ನೀವು ಭೇಟಿ ನೀಡಿದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, Comment ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ಮಾಡಬಹುದು. ನನ್ನ ವಾಟ್ಸಪ್ ನಂಬರ್ಗೆ Voice ಮೆಸೇಜು, Text ಮೆಸೇಜ್ ಕೂಡ ಕಳಿಸಬಹುದು. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.